Chikmagalur ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮಕ್ಕೆ ಸಂಬಂಧಪಟ್ಟ ಶಾಂತಿನಗರದಲ್ಲಿ ನಾಲ್ಕು ಬೋರ್ ಫೇಲ್ಯೂರ್ ಆಗಿದ್ದು, ಶಾಂತಿನಗರದ ಗ್ರಾಮಸ್ಥರು ಆ ಭಾಗದಲ್ಲಿ ಕುಡಿಯಲು ನೀರಿಲ್ಲದ ಕಾರಣ ಶಾಂತಿನಗರದ ಗ್ರಾಮಸ್ಥರು ಬೇಸರದಿಂದಿದ್ದರು. ಬೇಸಿಗೆ ಕಾಲದಲ್ಲೂ ಮಳೆಗಾಲದಲ್ಲೂ ಗುಡ್ಡದಲ್ಲಿ ಬರುವ ಗ್ರಾವಿಟಿ ನೀರನ್ನು ನಿರಂತರವಾಗಿ ಗ್ರಾಮದ ಜನರು ನೀರನ್ನು ಬಳಕೆ ಮಾಡುತ್ತಿದ್ದರು. ಮಳೆಗಾಲದಲ್ಲಿ ಗುಡ್ಡದಿಂದ ಹರಿಯುವ ನೀರು, ಕೊಳಚೆ ನೀರು ಬಂದರೂ ಆ ನೀರನ್ನು ದಿನಬಳಕೆ ನಿರಂತರವಾಗಿ ಬಳಸುತ್ತಿದ್ದರು. ಅದೇ ರೀತಿ ಆ ಗ್ರಾಮದ ಸ್ಥಿತಿಯನ್ನು ನೋಡಲಾಗದೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಸುಬ್ಬೇಗೌಡ ಶಾಸಕರಿಗೆ ಮನವಿಯನ್ನು ನೀಡಿದರು. ಅದೇ ರೀತಿ ಶೃಂಗೇರಿ ಶಾಸಕರಾದ ಟಿ ಡಿ ರಾಜೇಗೌಡ ಶಾಸಕರ ಅನುದಾನದಿಂದ ಬೋರ್ವೆಲ್ ಕೊರೆಯಲು ನಾನ್ನೂರು ಅಡಿ ಬೋರ್ವೆಲ್ ಕೊರೆಯಲು ಅನುದಾನವನ್ನು ಬಿಡುಗಡೆ ಮಾಡಿದರು. ಶಾಸಕರ ಅನುದಾನದಲ್ಲಿ ಶಾಂತಿನಗರ ಗ್ರಾಮಸ್ಥರಿಗೆ ಮತ್ತು ಐದನೇ ಬೋರ್ ಕೊರೆಯಲು ಅವಕಾಶವನ್ನು ಮಾಡಿಕೊಟ್ಟರು. ಕೊನೆಯ ಐದನೇ ಬೋರ್ನಲ್ಲಿ ನಾಲ್ಕೂವರೆ ಇಂಚು ನೀರು ಸಿಕ್ಕಿ ಪರಿಣಾಮ ಶಾಂತಿನಗರದ ಗ್ರಾಮಸ್ಥರ ಮುಖದಲ್ಲಿ ಮಂದಹಾಸ ಮೊಳಗಿತ್ತು. ತಕ್ಷಣ ಗ್ರಾಮಸ್ಥನೋರ್ವ ಮಾಗುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು ಖುಷಿಯಿಂದ ಮೇಲೆತ್ತಿ ಕುಣಿದಾಡಿದರು. ಅದೇ ರೀತಿ ಶಾಂತಿನಗರದ ಗ್ರಾಮಸ್ಥರೆಲ್ಲ ಸೇರಿ ಮತ್ತೆ ಇಪ್ಪತ್ತು ಅಡಿ ಕೊರೆಯಬೇಕೆಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಬ್ದುಲ್ ಲತೀಫ್ ರವರನ್ನು ಗ್ರಾಮಸ್ಥರು ಕೇಳಿಕೊಂಡರು. ನಾನ್ನೂರು ಅಡಿ ಕಾಮಗಾರಿ ಹೊಂದಿದ್ದ ಅನುದಾನ ಇಪ್ಪತ್ತು ಅಡಿ ಕೊರೆಯಲು ಆಗುವುದಿಲ್ಲ ಎಂದು ಎನ್ಆರ್ ಬೋರ್ವೆಲ್ ಮಾಲೀಕರು ತಿಳಿಸಿದರು. ತಕ್ಷಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉನ್ನತ ಅಧಿಕಾರಿಗಳೊಂದಿಗೆ ಮಾತನಾಡಿ ಮತ್ತೆ ಇಪ್ಪತ್ತು ಅಡಿ ಕೊರೆಯಲಾಯಿತು. ಅದೇ ರೀತಿ ನಾನ್ನೂರು ಇಪ್ಪತ್ತು ಅಡಿ ಕೊರೆದು ಶಾಂತಿನಗರದ ಗ್ರಾಮಸ್ಥರಿಗೆ ಫುಲ್ ಖುಷ್ ಆಗಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnatakaವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.
ಇರಲಿ ಸರ್. ಬಟ್ ಒಂದು ಈಗ ಒಂದು ಕಾಂಪ್ಲಿಕೇಶನ್ ಏನು ಅಂದರೆ ಫೋರ್ ಹಂಡ್ರೆಡ್ ಇದು ಕೊರಿರಿ ಅಂತ ಹೇಳಿದ್ರಿ.
ಫೋರ್ ಹಂಡ್ರೆಡ್ ಆಗಿದೆ.
ನಮ್ಮದು ಡಿಮ್ಯಾಂಡ್ ಒಂದು ಪೈಪ್ ಇಳಿಸಿ ಅಂತ ಹೇಳ್ತಿದ್ದೀವಿ ಸರ್, ಪ್ಲೀಸ್.
ಅವನು
ಹಾಂ ಸರ್, ಒಂದು ಒಂದೇ ಒಂದು ಪೈಪ್ ಬ್ಯಾಲೆನ್ಸ್ ಇದೆ ಸರ್, ಇಳಿಸ್ಲಿಕ್ಕೆ ಹೇಳಿ ಸರ್. ಎಲ್ಲಿದ್ದಾರೆ ಸರ್ ಅವರು?
ಸರ್.
ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.